ಇಂದು ಅವನು ಕೆಲಸಕ್ಕೆ ಹೊರಡುವಾಗ ಹೆಂಡತಿಯೊಂದಿಗೆ ಹೇಳಿದನು, ಅಮ್ಮನಿಗೆ ಔಷಧ ಕೊಡಲು ಮರೆಯಬೇಡ. ಆ ಮಾತನ್ನು ಕೇಳಿದ ತಕ್ಷಣ ಇಂದು ಆಕೆಗೆ ಸಾಮಾನ್ಯಕ್ಕಿಂತ ಹೆಚ್ಚು ಕೋಪ ಬಂತು. 2 ದಿನಗಳಿಂದ ಇಲ್ಲಿ ಜ್ವರದಿಂದ ಮಲಗಿದ್ದೇನೆ. ಸಾಮಾನ್ಯ ಜ್ವರವಾದರೂ ಕಡಿಮೆಯಾಯಿತೆ? ನೀನು ಔಷಧ ತೆಗೆದುಕೊಂಡೆಯಾ ಎಂದು ಕೂಡ ನನ್ನನ್ನು ಕೇಳಿಲ್ಲ. ಆದರೆ ನಾನು ಎಲ್ಲವನ್ನೂ ಸರಿಯಾಗಿ ತಯಾರಿಸಿ ಸರಿಯಾದ ಸಮಯಕ್ಕೆ ಕೊಡುತ್ತಿದ್ದೇನೆ. ಹಾಗಾದರೆ ಯಾಕೆ ಕೇಳಬೇಕು ಎಂದು ಆಕೆ ಗೊಣಗುತ್ತಾ ಅಡುಗೆ ಮನೆಗೆ ಹೋದಳು. ಆಕೆಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಹರಿಯಿತು. ಯಾರೂ ಇಲ್ಲದಂತೆ ಆಕೆಗೆ ಭಾಸವಾಯಿತು. ಎಷ್ಟೇ ದೇಹದ ಆರೋಗ್ಯ ಕೆಟ್ಟಿದ್ದರೂ ಮಾಡಬೇಕಾದ ಕೆಲಸಗಳನ್ನೆಲ್ಲ ಆಕೆಯೇ ತಾನೇ ಮಾಡುತ್ತಿದ್ದಳು. ನಿನಗೆ ದೇಹ ಸರಿಯಿಲ್ಲವಾದರೆ ಎಂದು ಒಗೆಯಬೇಡ, ನಾಳೆ ಒಗೆದುಕೊಳ್ಳಬಹುದು ಎಂದು ಗಂಡ ಹೇಳಿದರೂ ಆಕೆ ಎಲ್ಲವನ್ನೂ ಮುಗಿಸುತ್ತಿದ್ದಳು. ಏಕೆಂದರೆ ಇಂದು ಮಾಡದಿದ್ದರೆ ನಾಳೆ ದುಪ್ಪಟ್ಟು ಕೆಲಸ ಆಕೆಗೆ ಇರುತ್ತದೆ ಎಂದು ಆಕೆಗೆ ಗೊತ್ತಿತ್ತು. ಗಂಡಂದಿರು ತಮ್ಮ ಹೆಂಡತಿಯರಿಗೆ ಸಹಾಯ ಮಾಡುವ ಕಥೆಗಳನ್ನು ಕೇಳಿದಾಗ ಆಕೆಗೆ ಆಸೆಯಾಗುತ್ತಿತ್ತು. ಆದರೆ ಇಲ್ಲಿರುವ ಇವನಿಗೆ ಒಂದು ಕರಿಯಿಲ್ಲ, ಒಂದು ಚಹಾವೂ ಈ ಜನ್ಮದಲ್ಲಿ ಸಿಗದು. ಆಕೆ ದೀರ್ಘ ಉಸಿರು ಬಿಡುತ್ತಾ ಅಮ್ಮನಿಗೆ ಔಷಧ ಕೊಡಲು ಹೋದಳು. ಅಮ್ಮನಿಗೆ ಈಗ ನೆನಪು ಗಟ್ಟಿಯಾಗಿಲ್ಲ. ಅದಕ್ಕಾಗಿಯೇ ಅವನು ಔಷಧ ಕೊಡುವ ಜವಾಬ್ದಾರಿಯನ್ನು ಆಕೆಗೆ ವಹಿಸಿದನು. ಅಮ್ಮ ಎಂದರೆ ಅವನಿಗೆ ಪ್ರಾಣ. ಇದು ಕೆಲವೊಮ್ಮೆ ಆಕೆಯನ್ನು ಕೋಪಗೊಳಿಸುತ್ತಿತ್ತು. ನನಗಿಂತ ನಿನ್ನ ಅಮ್ಮನನ್ನೇ ನಿನಗೆ ಹೆಚ್ಚು ಇಷ್ಟ ಎಂದು ಆಕೆ ಆಗಾಗ ಸೊಲ್ಲುತ್ತಿದ್ದಳು. ಅದಕ್ಕೆ ಅವನು ಹೌದು ಎಂದು ಒಂದೇ ಮಾತಿನಲ್ಲಿ ಮುಗಿಸಿಬಿಡುತ್ತಿದ್ದನು. ಕೆಲಸ ಮುಗಿಸಿ ಮನೆಗೆ ಮರಳಿದಾಗ ರಾತ್ರಿ 9 ಗಂಟೆಯಾಗಿರುತ್ತಿತ್ತು. ಆಗಲೂ ಅವನು ಮೊದಲು ಅಮ್ಮನ ಕೋಣೆಗೆ ಹೋಗಿ ಅಮ್ಮನೊಂದಿಗೆ ಮಾತನಾಡಿ ನಂತರ ಮಕ್ಕಳೊಂದಿಗೆ ಮಾತನಾಡಲು ಬರುತ್ತಿದ್ದನು. ನಂತರ ಇಬ್ಬರು ಮಕ್ಕಳೊಂದಿಗೂ ಮಾತನಾಡುತ್ತಿದ್ದನು. ಆಕೆಯೊಂದಿಗೂ ಮೃದುವಾಗಿಯೇ ಮಾತನಾಡುತ್ತಿದ್ದನು. ಆದರೆ ಆಕೆಗೆ ಅದು ಸಾಕಾಗುತ್ತಿರಲಿಲ್ಲ. ನೀವು ಸಂಪೂರ್ಣ ರೊಮ್ಯಾಂಟಿಕ್ ಅಲ್ಲ ಎಂದು ಆಕೆ ಎಷ್ಟೋ ಬಾರಿ ಹೇಳಿದ್ದಳು. ಮನೆಯಲ್ಲಿ ಒಂದು ಕೆಲಸವನ್ನೂ ಮಾಡದವರು ಎಂದು ಅವನನ್ನು ಕಿಚಾಯಿಸುತ್ತಿದ್ದಳು. ಅವನು ಎಲ್ಲವನ್ನೂ ಒಂದು ನಗೆಯೊಂದಿಗೆ ತಳ್ಳಿಬಿಡುತ್ತಿದ್ದನು. ಅವನು ಅಮ್ಮನ ಮೂರನೇ ಮಗ. ಆಸ್ತಿ ವಿಭಾಗದ ಸಮಯದಲ್ಲಿ ಅಮ್ಮನನ್ನು ದೊಡ್ಡಣ್ಣಂದಿರಿಗೆ ಬೇಡ. ಕುಸಿಯಲಿರುವ ಮನೆಯನ್ನು ಅಮ್ಮನನ್ನು ಅವನು ಸಂತೋಷದಿಂದ ಸ್ವೀಕರಿಸಿದನು. ಅವನಿಗೆ ಇಬ್ಬರು ಗಂಡು ಮಕ್ಕಳು, ನಿನಗೆ ಯಾವ ಜವಾಬ್ದಾರಿಯೂ ಇಲ್ಲ ಎಂದು ಅಣ್ಣಂದಿರು ತೀರ್ಮಾನಿಸಿದಾಗಲೂ ಅವನು ನಕ್ಕನು. ನೀವು ನನಗೆ ಅಮ್ಮನನ್ನು ಕೊಟ್ಟಿದ್ದೀರಿ, ಅದೇ ಸಾಕು ಎಂದನು. ಒಂದು ರಾತ್ರಿ ಅವನು ಬಹಳ ಹೊತ್ತಾದರೂ ಬಾರದಿದ್ದಾಗ ಆಕೆ ಭಯಪಟ್ಟಳು. ಅದೇ ಸಮಯಕ್ಕೆ ಒಂದು ಆಟೋ ಬಂದು ನಿಂತಿತು. ಅವನೊಂದಿಗೆ ಇಬ್ಬರು ಇದ್ದರು. ಆಗಲೇ ಆಕೆ ಅವನ ಕಾಲಿನಲ್ಲಿ ಕಟ್ಟನ್ನು ಕಂಡಳು. ಆಕೆ ಅವನ ಬಳಿಗೆ ಓಡಿ ಹೋದಳು. ಭಯಪಡಬೇಡ ಅಕ್ಕ, ಅಂಗಡಿ ಮುಚ್ಚುವ ಸಮಯದಲ್ಲಿ ಗಾಜಿನ ತುಂಡು ತಗುಲಿತು. ಗಾಜಿನ ತುಂಡವನ್ನು ತೆಗೆದಿಡಲು ಹೋದಾಗ ತಪ್ಪಿ ಬಿದ್ದು ಬಿಟ್ಟಿತು. 3 ಹೊಲಿಗೆ ಹಾಕಿದ್ದಾರೆ. ಒಂದು ವಾರ ವಿಶ್ರಾಂತಿ ತೆಗೆದುಕೊಳ್ಳಲಿ, ನಾವು ಹೋಗುತ್ತೇವೆ ಅಣ್ಣ ಎಂದು ಅವರು ಹಿಂತಿರುಗಿದರು. ಅವನು ಮೆಟ್ಟಿಲುಗಳನ್ನು ಹತ್ತಿ ಅಮ್ಮನ ಕೋಣೆಗೆ ಹೋಗುವುದನ್ನು ಆಕೆ ನೋಡಿದಳು. ಮರುದಿನದಿಂದ ಅಮ್ಮನಿಗೆ ಔಷಧ ಕೊಡುವುದು, ಊಟ ಕೊಡುವುದು, ಅಮ್ಮನೊಂದಿಗೆ ಕುಳಿತು ಪತ್ರಿಕೆ ಓದಿಕೊಡುವುದು ಎಂದು ಅವನೇ ಮುಂದೆ ಬಂದು ಮಾಡಿದನು. ಇಂತಹ ಮಗ ಯಾವ ತಾಯಿಗಾದರೂ ಭಾಗ್ಯವಲ್ಲವೇ? ಆ ರಾತ್ರಿ ಮಕ್ಕಳು ಮಲಗಿದ್ದನ್ನು ನೋಡಿದ ಆಕೆ ಗಂಡನ ಬಳಿಗೆ ಮಲಗಿದಳು. ಅವನು ಆಕೆಯ ಹಣೆಯನ್ನು ಮೃದುವಾಗಿ ತಡವಿದನು. ಈ ಮನೆಯಲ್ಲಿ ನೀನು ತುಂಬಾ ಕಷ್ಟಪಡುತ್ತಿರುವೆ ಎಂದು ನನಗೆ ಗೊತ್ತು. ಈಗ ನಾನು ಮನೆಯಲ್ಲಿರುವಾಗ ನಿನ್ನ ಮಧ್ಯಾಹ್ನದ ನಿದ್ರೆಯೂ ಹೋಗಿದೆ ಅಲ್ಲವೇ ಎಂದನು. ಅದು ಏನೂ ಪರವಾಗಿಲ್ಲ ಅಣ್ಣ, ಅದು ನನಗೆ ಸಮಸ್ಯೆಯಲ್ಲ. ಆದರೆ ಪ್ರೀತಿಯಿಂದ ಒಂದು ಮಾತು ಅಷ್ಟೇ ಸಾಕು. ನಿನ್ನ ಅಮ್ಮನನ್ನು ನೀನು ಹೇಗೆ ಪ್ರೀತಿಸುತ್ತೀಯೋ ಅಂತಹ ಎಂದು ಆಕೆ ಹೇಳಿದಾಗ ಅವನು ನಕ್ಕನು. ಆಕೆ ಕೋಪಗೊಂಡರೂ ಅದನ್ನು ಹೊರಗೆ ತೋರಿಸಲಿಲ್ಲ. ಎಡಿ, ನನಗೆ ಅಮ್ಮ ಮಾತ್ರವಲ್ಲ, ನೀನು ಮಕ್ಕಳು ಪ್ರೀತಿಯವರು. ಆದರೆ ಅವರು ಇನ್ನೆಷ್ಟು ದಿನ ಇರುತ್ತಾರೆ? ಕಣ್ಣು ಕಿವಿಯೂ ಇಲ್ಲದವರನ್ನು ನಾವು ಒಂಟಿಯಾಗಿ ಬಿಟ್ಟರೆ ಯಾವ ದೇವರು ನಮ್ಮನ್ನು ಕ್ಷಮಿಸುತ್ತಾನೆ? ಜೀವಂತವಾಗಿರುವಾಗ ಕೊಡದ ಪ್ರೀತಿ ಸತ್ತ ನಂತರ ಯಾಕೆ ಬೇಕು? ನಮಗೆ ಇನ್ನೂ ಜೀವನ ಇದೆ, ನಮ್ಮ ಮಕ್ಕಳು ಇದನ್ನೆಲ್ಲ ನೋಡಿಯೇ ಕಲಿಯಬೇಕು ಎಂದನು. ಆಕೆ ಅವನ ಎದೆಗೆ ಒರಗಿದಳು. ಆಕೆಯ ಕಣ್ಣೀರಿನ ಬಿಸಿ ಅವನ ಎದೆಯಲ್ಲಿ ಹರಡಿತು. ಅದು ದುಃಖದ ಬಿಸಿಯೆಂದು ತಿಳಿದ ಅವನ ಮನಸ್ಸಿನಲ್ಲಿ ಸಂತೋಷದ ಬೆಳಕು ಹರಡಿತು. ಮರುದಿನ ಅವನು ಹೇಳಿದಂತೆ ಆಕೆ ಅವನು ಕೆಲಸ ಮಾಡುವ ಪೇಂಟ್ ಅಂಗಡಿಗೆ ಸಂಬಳ ತೆಗೆದುಕೊಳ್ಳಲು ಹೋದಳು. ಅಲ್ಲಿ ಅವನ ಆರೋಗ್ಯದ ಬಗ್ಗೆ ವಿಚಾರಿಸಿದ ಮಾಲೀಕರು ಆಕೆಗೆ ಸಂಬಳ ಕೊಟ್ಟರು. ಸಂಬಳ ತೆಗೆದುಕೊಂಡು ಹಿಂತಿರುಗುವಾಗ ಮಾಲೀಕರು ಈ ಕವರನ್ನು ತೆಗೆದುಕೋ ಎಂದರು. ಇದರಲ್ಲಿ ಏನಿದೆ ಎಂದು ಆಕೆ ಮಾಲೀಕರನ್ನು ನೋಡಿದಳು. ಈ ಕವರಿನಲ್ಲಿ ಅವನು ಇಲ್ಲಿ ಇಳಿಸುವ ಪೇಂಟ್ ಸಾಮಗ್ರಿಗಳ ಇಳಿಕೆ ಕೂಲಿ. ಇಲ್ಲಿ ಸಂಜೆ 7 ಗಂಟೆಗೆ ಲೆಕ್ಕ ಮುಗಿಯುತ್ತದೆ. ಅದಾದ ನಂತರ ಬರುವ ಪೇಂಟ್ ವಾಹನಗಳಿಂದ ಅವನು ಇನ್ನಿಬ್ಬರು ಸೇರಿ ಸಾಮಗ್ರಿಗಳನ್ನು ಇಳಿಸುತ್ತಾರೆ. ಅಂತಹಾಗೆ ಗಾಜು ಇಳಿಸುವಾಗಲೇ ಅವನ ಕಾಲಿಗೆ ಗಾಯವಾಯಿತು. ಇದು ಅದರ ಕೂಲಿ ಎಂದರು ಮಾಲೀಕರು. ಅವರ ಮಾತುಗಳು ಆಕೆಗೆ ಆಘಾತ ಕೊಟ್ಟವು. ಇದು ಆಕೆಗೆ ಹೊಸ ಸಂಗತಿಯಾಗಿತ್ತು. ಇಷ್ಟೊತ್ತು ರಾತ್ರಿ ಹಗಲು ಶ್ರಮಿಸುವ ಗಂಡನನ್ನೇ ಇಷ್ಟು ದಿನ ಕುಂದಿಸುತ್ತಾ ಬಂದಳ. ಮನೆ ಕೆಲಸದಲ್ಲಿ ಸಹಾಯ ಮಾಡದೆಂದು ಅವನನ್ನು ನೋಯಿಸುತ್ತಾ ಬಂದಳ. ತನ್ನ ಮನೆ ಕೆಲಸಗಳು ಮಧ್ಯಾಹ್ನ ಮುಗಿದ ನಂತರ ತನಗೆ ಏನು ಕೆಲಸ? ಸಂಜೆ 5 ಗಂಟೆಯವರೆಗೆ ನಿದ್ರೆ. ಬೆಳಿಗ್ಗೆ ಆ ಒಡಕು ಮುಗಿದರೆ ಕುಳಿತುಕೊಂಡಿರುತ್ತಾಳಲ್ಲ. ದೇವರೇ, ನಾನು ಎಷ್ಟು ಕ್ರೂರಿಯಾಗಿದ್ದೇನೆ. ಆಕೆಯ ಎದೆಯಲ್ಲಿ ಒಂದು ಭಾರ ಅನುಭವಿಸಿದಳು. ನಂತರ ಆಕೆ ವೇಗವಾಗಿ ನಡೆದಳು. ಮನಸ್ಸು ಹಾರಿತು. ಅವನ ಬಳಿಗೆ ಹೋಗಿ ಅವನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ತನ್ನ ಗಂಡನನ್ನು ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ಎಲ್ಲ ಗಂಡಂದಿರೂ ಒಂದೇ ರೀತಿಯಾಗಿರಲು ಸಾಧ್ಯವಿಲ್ಲ ಎಂಬ ಸತ್ಯವನ್ನು ಮನಗಂಡು ಆಕೆ ಮೆಟ್ಟಿಲುಗಳನ್ನು ಹತ್ತಿದಳು.